ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Welcome or welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊನಗೊನ್ನೆ ಸೊಪ್ಪನ್ನ ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ಅದಕ್ಕಿಂತ ಮುಂಚೆ ಇದರಿಂದ ಏನೇನು ನಮಗೆ ಉಪಯೋಗ ಇದೆ ಅಂತ ಹೇಳಿ ಹೇಳ್ಬಿಡ್ತೀನಿ. ಇದು ನಮಗೆ ಕಣ್ಣಿನ ಸಮಸ್ಯೆ ಏನಾದರೂ ಇದ್ದರೆ, ದೃಷ್ಟಿಹೀನತೆ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ ಇದು. ಇದನ್ನು ತಿನ್ನೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಚರ್ಮಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಇದು ತುಂಬ ಸಹಾಯಕಾರಿಯಾಗುತ್ತೆ ಚರ್ಮ ಕೂಡ. ಹಾಗೆಯೇ ಬಿ ಪಿ ಮತ್ತು ಶುಗರ್ ಇರೋಂಥವ್ರು ಇದನ್ನು ತಿನ್ನೋದ್ರಿಂದ ಬ್ಲಡ್ ಪ್ರೆಷರ್ನ ನಾವು ಕಂಟ್ರೋಲಿಗೆ ಮಾಡ್ ಮಾಡ್ಕೊಬೋದು ಮತ್ತು ಶುಗರ್ ಲೆವೆಲ್ನ ಕೂಡ ಕಮ್ಮಿ ಮಾಡ್ಕೊಬೋದು. ಹಾಗೆಯೇ ಇದು ಹೆಣ್ಮಕ್ಳಿಗೆ ಮೊಡವೆ ಸಮಸ್ಯೆ ಇರೋಂಥವ್ರಿಗೆ ಅದು ಕೂಡ ತುಂಬಾ ಸಹಾಯಕಾರಿಯಾಗುತ್ತೆ ಅವರಿಗೂ ಕೂಡ. ಇದಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇದಕ್ಕೆ ನಾನು ಮೊಳಕೆ ಕಾಳು ಹಾಕ್ತಾ ಇದ್ದೀನಿ ಇವತ್ತು. ಇದು ತುಂಬಾನೇ ಟೇಸ್ಟ್ ಬರುತ್ತೆ. ಬೇಳೆ ಅಂದರೆ ಬೇಳೆ ಕೂಡ ಹಾಕೊಬೋದು. ಸೊಪ್ಪು, ಮೊಳಕೆ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆಯೇ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಮೂರು ಒಣಮೆಣ್ಸಿನ್ಕಾಯಿ, ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಎರಡು ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ಸೊಪ್ಪು ಒಗ್ಗರಣೆಗೆ ಅರ್ಧ ಕಪ್ಪಷ್ಟು ಕೊಬ್ಬ ಕಾಯಿ ತುರಿದಿರೋದು, ಹಾಗೆಯೇ ಕಡಲೆ ಬೀಜ ಹುರಿದು ಪುಡಿ ಮಾಡಿರೋದು ಇದು ಪೌಡರು. ಸೊ ಅದೊಂದು, ಮತ್ತೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಾಗೇನೆ ಎಣ್ಣೆ ತೊಗೊಬೇಕು. ಅಲ್ಲಿ ಹಾಕಿಲ್ಲ, ನಾನು ಹಾಕ್ತೀನಿ ಎಣ್ಣೆ. ಮತ್ತು ಸಾಸಿವೆ. ಇದಿಷ್ಟು ಒಗ್ಗರಣೆಗೆ, ಸೊಪ್ಪು ಒಗ್ಗರಣೆ ಮಾಡೋದಕ್ಕೆ. ಸೊ ಈಗ ಫಸ್ಟು ನಾನು ಸೊಪ್ಪನ್ನ ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. Because ನಾವು ಕುಕ್ಕರಲ್ಲಿ ಹಾಕ್ಬಿಟ್ರೆ ತುಂಬ ಜಾಸ್ತಿ ಬೆಂದೋಗ್ಬಿಡುತ್ತೆ ಬೇಳೆ ಜೊತೆ. ಸೊ ಸಪ್ರೇಟ್ ಬೇಯಿಸ್ಕೊಂಡ್ರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟರಲ್ಲೆಲ್ಲ ಬೆಂದೋಗಿರುತ್ತೆ ಸೊಪ್ಪು ಚೆನ್ನಾಗಿ. ಇದು ಊರ್ ಕಡೆ ಎಲ್ಲ ತುಂಬ ಜಾಸ್ತಿನೇ ಯೂಸ್ ಮಾಡ್ತಾರೆ ಈ ಸೊಪ್ಪನ್ನ. ಇಲ್ಲಿ ಎಲ್ಲ ಈ ಥರ ಮಳೆಗಾಲದ ಟೈಮಲ್ಲಿ ತಗೊಂಡ್ ಬರ್ತಾರೆ ಮಾರಕ್ಕೆ. ಇಪ್ಪತ್ತು ರೂಪಾಯಿಗೆ ಎಷ್ಟೊಂದು ಸೊಪ್ಪು ಕೊಟ್ಟಿದ್ರು, ತುಂಬಾನೇ ಸೊಪ್ಪು ಕೊಟ್ಟಿದ್ರು ಕ್ವಾಂಟಿಟಿ. ಈಗ ಇಲ್ಲಿ ಎಷ್ಟೋ ಹಾಕಿದೀನೋ ಅಷ್ಟು ಸೊಪ್ಪು ಇನ್ನೂ ಹಾಗೆ ಇದೆ. ಎರಡ್ ಎರಡು ಸರಿ ಮಾಡ್ಬೋದು ಅಷ್ಟು ಸೊಪ್ಪನ್ನ ಕೊಟ್ಟಿದ್ರು ಬರೀ ಇಪ್ಪತ್ತು ರೂಪಾಯಿಗೆ. ಸೊ ಇದನ್ನ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಇಟ್ಟು ಸೊಪ್ಪನ್ನ ಬೇಯಿಸ್ಕೊಂತೀನಿ. ಮತ್ತೆ ಇನ್ನೊಂದು ಕುಕ್ಕರ್ಗೆ ನಾನು ಇದು ಹೆಸರು ಮೊಳಕೆ ಕಾಳು ಏನು ತಗೊಂಡಿದ್ದೀನಿ, ಹುಳ್ಳಿ ಕಾಳು ಮೊಳಕೆ ಕಟ್ಟಿರೋದು. ಸೊ ಅದನ್ನ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನ ಒಂದು ಮೂರ್ನಾಲ್ಕು ವಿಷಲ್ನ ಕೂಗಿಸ್ಕೊಂತೀನಿ. ಬೇಳೆ ಆದ್ರೆ ಒಂದು ಒಂದ್ ವಿಷಲ್ ಆದ್ರೆ ಸಾಕು. ನಾನಿಲ್ಲಿ ಮೊಳಕೆ ಕಾಳು ತಗೊಂಡಿರೋದ್ರಿಂದ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಮೂರು ನಾಲ್ಕು ವಿಷಲ್ನ ಕೂಗಿಸ್ಕೊಂತಾ ಇದ್ದೀನಿ, ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಸೊಪ್ಪಿಗೂ ಅಷ್ಟೇ ಸ್ವಲ್ಪ ಉಪ್ಪನ್ನ ಹಾಕಿರ್ತೀನಿ. ಎರಡಕ್ಕೂ ಉಪ್ಪು ಹಾಕೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ ಸೊಪ್ಪು ಜೊತೆಗೆ, ಸೊಪ್ಪೆ ಅನ್ಸಲ್ಲ. ಒಂದ್ ಕಡೆ ಸೊಪ್ಪು ಇಟ್ಕೊಂಡಿದ್ದೀನಿ, ಇನ್ನೊಂದ್ ಕಡೆ ಇದು ಕಾಳನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ.
ಇದು ಸೊಪ್ಪು ಒಗ್ಗರಣೆಗೆ ಎಣ್ಣೆ ಇಟ್ಟಿರಲಿಲ್ಲ ನಾನು, ಕುಕ್ಕಿಂಗ್ ಆಯಿಲ್ನು, ಸೊ ಅದನ್ನೇ ಇಟ್ಟಿದ್ದೀನಿ ಈಗ. ಈಗ ನಾನು ಅವೆರಡು ಬೇಯೋ ಅಷ್ಟರಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹುರ್ಕೊತೀನಿ. ಜೊತೆಗೆ ಜೀರಿಗೆ ಕೂಡ ಹುರ್ಕೊಬೇಕಾಗುತ್ತೆ ನೀವು. ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು ಜೀರಿಗೆ, ಜಾಸ್ತಿ ಏನು ಹುರಿಯೋದು ಬೇಕಿಲ್ಲ. ಅದಾದಮೇಲೆ ಕಾಳು ನೋಡಿ ಚೆನ್ನಾಗಿ ಬೆಂದಿದೆ ಈಗ. ಸೊ ಮತ್ತು ಸೊಪ್ಪು ಕೂಡ ಬೆಂದಿದೆ ಈ ಕಡೆ. ಈಗ ಕಾಳು ಮತ್ತು ಸೊಪ್ಪನ್ನ ಎರಡನ್ನೂ ನಾನು ಒಂದು ಜಾಲರಿಗೆ ಹಾಕಿ ಸೋಸ್ಕೊತೀನಿ, ನೀರು ಸಪ್ರೇಟ್ ಮಾಡ್ಕೊತೀನಿ. Because ಸೊಪ್ಪು ನೀರೆಲ್ಲ ಒಂದು ಕಡೆ ಬರಬೇಕು, ಇದು ಸೊಪ್ಪು ಮತ್ತು ಕಾಳು ಒಂದು ಕಡೆ ಇರಬೇಕು, ನಾವು ಒಗ್ಗರಣೆ ಹಾಕೋದಕ್ಕೆ ಸರಿ ಹೋಗುತ್ತೆ ಆಗ. ಸೊ ಈ ಥರದ್ದೊಂದು ಜಾಲರಿ ತೊಗೊಂಡು ಒಂದು ಪಾತ್ರೆಗೆ ಎರಡನ್ನೂ ನಾನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡಾದ್ಮೇಲೆ ನೀವು ಸೊಪ್ಪು ಮತ್ತು ಕಾಳನ್ನ ಸ್ವಲ್ಪ ಆರಕ್ಕೆ ಇಡಬೇಕಾಗುತ್ತೆ. ಎಲ್ಲ ಸ್ವಲ್ಪ ಬಿಸಿ ಇರುತ್ತಲ್ವ, ಸ್ವಲ್ಪ ನೀರೂ ಇರುತ್ತೆ ಸೊಪ್ಪಲ್ಲಿ. ನಾವು ಹಿಂಗೆ ಸೋಸಿದ ತಕ್ಷಣ ಫುಲ್ ನೀರು ಹೋಗೋದಿಲ್ಲ, ಇನ್ನು ಸೊಪ್ಪೊಳಗೆ ನೀರೆಲ್ಲ ಇರುತ್ತೆ. ಸೊ ಅದನ್ನು ನಾವು ಕೈಯಲ್ಲಿ ಹಿಂಡ್ ಹಿಂಡಬೇಕು. ಸೊ ಹಾಗಾಗಿ ನಾನು ಸ್ವಲ್ಪ ಆರಿಡ್ತೀನಿ ಇದನ್ನು. ಒಂದು ಸಪ್ರೇಟು ನೀವು ಪ್ಲೇಟಿಗೆ ಹಾಕೊಂಡ್ರೆ ಬೆಟರು, ಯಾಕಂದರೆ ಹಿಂಗೆ ಇದ್ದರೆ ಇದು ಬಿಸಿಯಾಗೆ ಇರುತ್ತೆ. ಒಂದು ಸಪ್ರೇಟು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಹಿಂಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹರಡ್ಕೊಳ್ಳಿ. ಚೆನ್ನಾಗೆ ತಣ್ಣಗಾಗಿದ್ಮೇಲೆ ಅದನ್ನು ಹಿಂಡ್ಕೊಳ್ಳೋಣ. ಈಗ ನಾವು ನೆಕ್ಸ್ಟು ಮಿಕ್ಸಿಗೆ ಏನೇನು ಹಾಕಬೇಕು ಅಂತ ಹೇಳಿ ತೋರಿಸ್ತೀನಿ. ಈಗ ಮಿಕ್ಸಿಗೆ ನಾವು ಕಾಳು ಏನು ಬೇಯಿಸ್ಕೊಂಡಿರ್ತೀವಲ್ಲ, ಬೇಳೆ ಬೇಯಿಸ್ಕೊಂಡಿದ್ರೆ ಬೇಳೆ, ಇಲ್ಲ ನಾನು ಇಲ್ಲಿ ಮೊಳಕೆ ಕಾಳು ಬೇಯಿಸ್ಕೊಂಡಿರೋದ್ರಿಂದ ಅದನ್ನೇ ಹಾಕೊತಾ ಇದ್ದೀನಿ. ರುಬ್ಬೋದಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ಒಂದು ಮೂರು ಸ್ಪೂನಷ್ಟು ಕಾಳನ್ನ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಅದ್ರ ಜೊತೆಗೆ ನಾನು ಅವಾಗಲೇ ಏನೇನು ತೋರಿಸಿದ್ನಲ್ಲ ಐಟಮ್ಸು ಅದನ್ನು ಹಾಕ್ತಾ ಇದ್ದೀನಿ. ಅವಾಗಲೇ ಹುಣ್ಸೆಹಣ್ಣು ನಾನು ಇಟ್ಟಿರಲಿಲ್ಲ. ಹುಣ್ಸೆಹಣ್ಣು ಇದು ನೀವು ಬೇಕು ಅಂದರೆ ಹುಳಿ ಜಾಸ್ತಿ ಹಾಕ್ಕೊಳ್ಳಿ, ನನ್ಗೆ ಹುಳಿ ಏನು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಜಾರಿಗೆ ನಾನು ಕಾಳು ಮತ್ತು ಬೆಳ್ಳುಳ್ಳಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾಯಿ ತುರಿ ತುರಿದಿಟ್ಕೊಂಡಿರೋದು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಹುಣ್ಸೆಹಣ್ಣು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಲಿ ನೀವು ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದು ರುಬ್ಬೋದಕ್ಕೆ, ಎಷ್ಟು ಬೇಕಷ್ಟು ನೋಡಿಕೊಂಡು ಒಂದು ಮೀಡಿಯಮ್ ಇದರಲ್ಲಿ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಯಾಕಂದರೆ ನಾವು ಕಾಳು ಮತ್ತು ಸೊಪ್ಪು ಬೇಯಿಸಿರೋ ನೀರೇ ಇರುತ್ತೆ. ಹಾಗಾಗಿ ಜಸ್ಟ್ ರುಬ್ಬೋದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಕೊತಾ ಇದ್ದೀನಿ ಇಲ್ಲಿ ಅಷ್ಟೇ ನಾನು. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಪೇಸ್ಟ್ ರೀತಿ ಬರೋ ಥರ ರುಬ್ಕೊಳ್ಳಿ. ಅದನ್ನು ರುಬ್ಬು ಇದಾದ್ಮೇಲೆ ನೀವು ಅದು ಸೊಪ್ಪು ನೀರು ಏನು ತೆಗ್ದಿಟ್ಟಿದ್ವಲ್ಲ, ಮತ್ತು ಬೇಳೆ ಮತ್ತು ಸೊಪ್ಪು ಬಸ್ತಿರೋದು, ಆ ನೀರಿಗೆ ಇದು ಮಿಕ್ಸ್ ಮಾಡಿರೋ ನೀವು ರುಬ್ಬಿ ಮಿಕ್ಸಿ ಏನಾಗಿ ಮಾಡಿದ್ದೀರಾ ಅದನ್ನು ನೀವು ಅದಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ನೀರನ್ನೇ ಹಾಕೊಂಡು ಜಾರ್ಗೆ ಕ್ಲೀನಾಗಿ ಎಲ್ಲನ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ. ಇಷ್ಟೇ ಸೊಪ್ಪು ನೀರು ರೆಡಿ ಆಯಿತು. ಉಪ್ಪೆಲ್ಲ ನಾವು ಆಲ್ರೆಡಿ ಹಾಕಿರೋದ್ರಿಂದ ನೆಕ್ಸ್ಟ್ ಏನು ಹಾಕೋದು ಬೇಕಿಲ್ಲ ನಾವು ಉಪ್ಪು, ಜಸ್ಟ್ ಇಷ್ಟೇ ಮಿಕ್ಸ್ ಮಾಡಿದ್ರೆ ಮುಗೀತು. ಒಗ್ಗರಣೆ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ನೀವು ಹಾಗೆ ಕೂಡ ತಿನ್ಬೋದು. ಅದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಇದು ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಎಲ್ಲ ಹಿಟ್ಟಿ ತಿಂತೀನಿ ಅಂದರೆ ಅದು ಇರೋದಿಲ್ಲ ಮೇ ಬಿ.
ಅಳ್ಸೋಗ್ಬಿಡುತ್ತೆ. ನೀವೇನಾದ್ರೂ ಕುದಿಸಿದ್ರೆ ಇರುತ್ತೆ, ಇಲ್ಲಾಂದ್ರೆ ಇನ್ನೊಂದು ರೀತಿನೂ ಮಾಡ್ಬೋದು. ಅದನ್ನ ನೆಕ್ಸ್ಟ್ ವಿಡಿಯೋಸಲ್ಲಿ ನಾನು ತೋರಿಸ್ತೀನಿ. ಆ ಥರ ಮಾಡೋದ್ರಿಂದ ನಿಮಗೆ ಇನ್ನು ಒಂದಿನ ಟೂ ಟೈಮ್ಸ್ ಆದರೂ ತಿನ್ನೋಕೆ ಇಟ್ಕೊಬೋದು ನೀವು, ಆ ಥರ ಬರುತ್ತೆ. ಇದು ನಾವು ಹಸಿದೆ ಮಾಡಿರೋದ್ರಿಂದ ಹಂಗೆ ಬರಲ್ಲ. ನೋಡಿ, ಸೊಪ್ಪಲ್ಲಿ ನೀರಿತ್ತು, ಸೊ ಹಾಗಾಗಿ ನಾನು ಹಿಂಡ್ಬಿಟ್ಟು ಒಂದು ಸಪ್ರೇಟ್ ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಈ ಒಗ್ಗರಣೆಗೆ ನಾನು ಒಂದು ಬಾಣಲಿ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡು ಸಾಸಿವೆ ಹಾಕೊತಾ ಇದ್ದೀನಿ. ನೀವು ಆ ಸೊಪ್ಪನ್ನ ಚೆನ್ನಾಗಿ ಹಿಂಡೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಪಲ್ಯ ಟೈಪು ಬರುತ್ತೆ, ನಮಗೆ ಸೊಪ್ಪಿಂದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಆ ನೀರ್ ನೀರಿದ್ರೆ ಅದೊಂದು ಸ್ವಲ್ಪ ತೆಳ್ಳಗಾದಂಗೆ ಆಗ್ಬಿಡುತ್ತೆ. ಒಗ್ಗರಣೆ ಹಾಕಿದ್ಮೇಲೆ ತಿನ್ನಕ್ಕೆ ಸರಿ ಹೋಗೋದಿಲ್ಲ. ಸೊ ಹಾಗಾಗಿ ಹಿಂಡ್ಕೊಂಡಿದ್ದೀನಿ ನಾನು. ಇದು ಒಣಮೆಣ್ಸಿನ್ಕಾಯಿ ನಾನು ಬೇಕು ಅಂದರೆ ನೀವು ಟೇಸ್ಟಿಗೆ ಚೆನ್ನಾಗಿರುತ್ತೆ, ಹಾಕಿದ್ರೇನೆ ತುಂಬ ಟೇಸ್ಟ್. ಒಂದು ಮೂರು ಒಣಮೆಣ್ಸಿನ್ಕಾಯಿನ ಹಾಕೊತಾ ಇದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಎಣ್ಣೆ ಇಷ್ಟನ್ನು ಒಗ್ಗರಣೆ ಹಾಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಆದರೆ ಸಾಕು, ತುಂಬ ಫ್ರೈ ಆಗೋದೇನು ಬೇಡ. ಯಾಕಂದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ಅದು ಈರುಳ್ಳಿ. ಈಗ ಸೊಪ್ಪು ಮತ್ತೆ ಕಾಳನ್ನ ಹಾಕೊಂಡು ಏನು ಕೊಬ್ಬರಿ ಕಾಯಿ ತುರಿ ತುರಿದಿಟ್ಕೊಂಡಿದ್ವಿ ಹಸಿದು, ಅದನ್ನು ಹಾಕೊತಾ ಇದ್ದೀನಿ. ಇದು ಕಡಲೆ ಬೀಜದ ಪೌಡ್ರು ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಆಮೇಲೆ ಪೌಡ್ರು ಮಾಡಿರೋದು ಇದು. ತುಂಬಾ ನುಣ್ಣಗೂ ಏನಲ್ಲ, ಒಂದ್ ಸ್ವಲ್ಪ ತರಿ ತರಿಯಾಗಿರೋ ತರ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ನೋಡ್ತಾ ಇರೋದು ನೋಡೋಕೆ ಚ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು ಸೊಪ್ಪಿಂದು. ನೀವು ಮನೇಲಿ ಇದನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ.